ನಮಸ್ತೆ, good Modicare morning dear friends. ನೋಡಿ, ಇವತ್ತು ಒಂದು ಅದ್ಭುತವಾದ result ಚಿಕ್ಕೋಡಿ ತಾಲೂಕ್ ವಡ್ರಾಳ ಎಂಬ ಊರಲ್ಲಿ ಒಂದು ಅದ್ಭುತವಾದ result ಬಂದಿದೆ. ಎಂಟು ವರ್ಷ ಒಂದು ಮಗು, ಎರಡು ಮದುವೆ ಆದ ನಂತರ ಒಂದು ಮಗು ಆಗಿತ್ತು. ನಂತರ ಎಂಟು ವರ್ಷಗಳ ಕಾಲ ಮಕ್ಕಳಾಗಿರ್ಲಿಲ್ಲ. ಹಾಸ್ಪಿಟಲ್ ತೋರಿಸಿದ್ರು. ಹಾಸ್ಪಿಟಲ್ ಡಾಕ್ಟರ್ಗಳು ಅಂಡಾಣುಗಳು ಉತ್ಪತ್ತಿ ಕಡಿಮೆ ಆಗಿದಾವೆ, ನಿಮಗೆ ಮಕ್ಕಳಾಗಂಗಿಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳಿದರು. ಬಟ್ ಇವತ್ತು ಒಂದು ಅದ್ಭುತ result ನೋಡ್ತಾ ಇರ್ಬೋದು. ನಮ್ಮ ಮೋದಿ ಕೇರ್ ಪ್ರಾಡಕ್ಟನ್ನು ಉಪಯೋಗ ಮಾಡಿ, ನಮ್ಮ ಮೋದಿ ಕೇರ್ ಪ್ರಾಡಕ್ಟನ್ನು ಉಪಯೋಗಿಸಿ ಇವತ್ತು ಎರಡನೇ ಮಗುಗೂ ಜನ್ಮವನ್ನು ಕೊಟ್ಟಾರ. ಒಂದು ಹೆಣ್ಣು ಮಗು ಹೆಲ್ದಿಯಾಗಿ ಹುಟ್ಟಿದೆ. ಮೂರು ಕೆ ಜಿ ಇದೆ. ಅದು ನಾರ್ಮಲ್ ಡೆಲಿವರಿ ಆಗಿದೆ. ಅದನ್ನು ಅವ್ರ ಬಾಯಲ್ಲಿ ಕೇಳಿ ಹೇಗೆ ಹೇಳ್ತಾರೆ ಅಂತೇಳಿ. ಓಕೆ ಮೇಡಮ್, ನಿಮಗೆ ಹೆಂಗೆ ಅನಿಸಿದೆ ಪ್ರಾಡಕ್ಟ್ ಬಗ್ಗೆ?
ನಮಗೆಲ್ಲ ಚಲೋ ಅನ್ಸಿತ್ತು ರೀ.
ತುಂಬ ಚೆನ್ನಾಗಿ ಅನಿಸಿದೆ ಮೇಡಮ್?
ಹಾಂ, ತುಂಬ ಚೆನ್ನಾಗಿ.
ಓಕೆ, ಮಗು ಹೆಂಗೆ ಹೆಲ್ದಿ ಇದೆಯಲ್ಲ?
ಚಲೋ ಐತ್ರಿ.
ಎಷ್ಟು ಕೆ ಜಿ ಐತೆ ಮೇಡಮ್ ಡೆಲಿವರಿ ಆದಾಗ?
ಮೂರು ಕೆ ಜಿ ಐತ್ರಿ.
ಓಕೆ, ನಾರ್ಮಲ್ ಆಗಿದೆಯಲ್ಲ?
ಹಾಂ, ನಾರ್ಮಲ್.
ಇದನ್ನು ಜನಗಳು ನಾವು ಹೇಳ್ಬೋದು.